Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್. ಇವಾಗ ಗಂಟೆ ಬಂದು 11 ಗಂಟೆ ಆಯಿತು. ಬೆಳಿಗ್ಗೆ 9:30ಗೆ ನಂದು ಕೆಲಸ ಎಲ್ಲ ಆಯ್ತಂದರೆ ಅಡುಗೆ ಕೆಲಸ ಎಲ್ಲ ಒಂದು ಬೇಗ ಮುಗಿಸಿಬಿಟ್ಟೆ ನಾನು. ಯಾವಾಗಲೂ ಹಾಗೆ, ಇವತ್ತು ನಮ್ಮ ಮನೆಯಲ್ಲಿ ಹೊಸ್ತು, ಪ್ರತಿ ವರ್ಷವೂ ಹಾಗೆ ಒಂದು 9, 9:30 ಒಳಗೆ ನಂದು ಅಡುಗೆ ಕೆಲಸ ಎಲ್ಲ ಮುಗಿಸಿಬಿಡ್ತೀನಿ. ಅದು ಎಷ್ಟು ಬಗೆ ಇದ್ದರೂ ಅಷ್ಟೇ ಅಡುಗೆ ಎಲ್ಲ ನಂದು ಪಟ ಪಟ. ಹಾಗೆ ಇನ್ನು ಪಾಯಸ ಒಂದು ಬಾಕಿ ಉಂಟು, ಪಾಯಸ ಮಾಡಬೇಕು. ಕಾಯೆಲ್ಲ ಹೆರ್ದಿಟ್ಟು ಬಂದಿತ್ತು, ಮತ್ತು ಕಾಯಿ ಹಾಲು ತೆಗೆದು ರವೆ ಪಾಯಸ ಮಾಡೋದಾ ಅಥವಾ ಶಾವಿಗೆ ಪಾಯಸ ಮಾಡೋದಾ ನೋಡಬೇಕು. ಮತ್ತು ಇವತ್ತು ನಾನು ಬಂದು ಇಷ್ಟು ಟೈಮರಿಗೂ ಒಂದೆರಡು ಬಗೆ ಜಾಸ್ತಿ ಮಾಡ್ತಿತ್ತು, ಇವತ್ತು ಅದೊಂದು ಎರಡು ಬಗೆ ಲೆಸ್ ಮಾಡಿತ್ತು. ಎಂತಕ್ಕಂದರೆ ಮತ್ತು ತಿನ್ನೋರು ಯಾರಿಲ್ಲ, ಬರೋದೊಂದು ಸಣ್ಣ ಮಾಯಿ ಅಷ್ಟೇ, ಮತ್ತು ಹಾಗೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಸಲ ಅನ್ನ, ವೈಟ್ ರೈಸು ಮತ್ತು ಒಟ್ಟಿಗೆ ಗೊಜ್ಜು ಇವಾಗ ಅಮ್ಮ ಮಾಡ್ತಾಯಿದ್ಲು. ಪಾಯಸ ಮಾಡ್ಲಿಕ್ಕೆ ಉಂಟು ಇವಾಗ. ಬೀನ್ಸ್ ಪಲ್ಯ ಮತ್ತು ಕೋಸು ಪಲ್ಯ, ಬೇಳೆ ಹಾಕಿ ರಸಮ್ಮು, ಇವಿಷ್ಟೇನು ಇವಾಗ ನಾನು ಮಾಡಿ ಆಯಿತು. ಮತ್ತು ಬೆಳಿಗ್ಗೆ ಎದ್ದು ಅದೇ ನೀನು ಕತ್ತಿಯಲ್ಲಿ ಬಿಸಾಕಿ ಬಂದೆ. ಹ್ಞೂ, ತಗೊಂಡು ಬಾ ಕತ್ತಿ, ಅಜ್ಜಿ ಹೊಡಿತಾಳೆ, ಅಜ್ಜಿ ಹೊಡಿತಾಳೆ ಕಡಿಕು. ಹುಲ್ ಕೊಯ್ಯೋ ಕತ್ತಿ ಇಲ್ಲ, ಹುಲ್ ಕೊಯ್ಯೋ ಕತ್ತಿಲ್ಲ, ತಕಬಾ. ಹಾಗೆ ಎಂತ ಹೇಳ್ತಿದ್ದೆ ನೋಡಿ, ಮರ್ತೇ ಹೋಯ್ತು. ಬೆಳಗ್ಗೆದ್ದ ಕಸಲ ಒಡ್ಗಿ ಕಣ್ಣೆಲ್ಲ ಕ್ಲೀನ್ ಮಾಡಿ ಗುಂಡನಿಗೂ ಸ್ನಾನ ಮಾಡಿಸಿದೆ. ಮತ್ತು ಒಳಗೆಲ್ಲ ಕಸ ಒಡ್ಗಿ ಇಷ್ಟು ಪಾತ್ರೆ ಇದ್ದಿತ್ತು, ಪಾತ್ರೆ ಎಲ್ಲ ಬೆಳಗಿ ಮತ್ತು ಅಡುಗೆ ಎಲ್ಲ ಒಂದು 4 ಬಗೆ ಅಡುಗೆ ಆಯಿತು. ಇನ್ನೊಂದು ಪಾಯಸ ಒಂದು ಆದರೆ ಆಯ್ತು ನಂದು. ಇವಾಗ ಮಾಡಬೇಕು ಅಮ್ಮಂದು ಅವಟಿಗೆ ಗೊಜ್ಜು ಒಂದು ಆದರೆ ಆಯ್ತು. ಅದು ಹೋಯ್ತು ಮಗ, ಅದಕ್ಕೆ ಗಮ್ಮ ಹಾಕಿ ಅನ್ಸಕ್ಕ. ಹಾಗೆ ಇವಾಗ ಸಣ್ಣ ಮಾಯಿ ಬಂದ್ರೆ ಮಧ್ಯಾಹ್ನ ಹೋಗ್ತಾರಂತೆ, ಉಳ್ಕೊಳ್ಳೋದಿಲ್ಲಂತೆ. ಇರಲಿ, ಅವರೊಬ್ಬರೇ ವರ್ಷಕ್ಕೂ ಬರುವಂಥ ಮಾಯಿ. ಮತ್ತು ಇನ್ನೊಬ್ಬರು ದೊಡ್ಡ ಮಾಯಿ ಅವರು ಬಪ್ಪುದೇ ಇಲ್ಲ, ಕೈದೇ ಮಾಡಿಬಿಟ್ರು. ಮತ್ತು ಇನ್ನೊಂದು ಮಾಯಿ, ಮಧ್ಯದ ಮಾಯಿ ಅವರು ಅವ್ರು ಬೊಂಬೆಯಲ್ಲಿ ಅವ್ರ ಫ್ಯಾಮಿಲಿ ಅಲ್ಲಿತ್ತು. ಹಾಗೆ ಬರೋದಂದರೆ ಇದೊಂದು ಮಾಯಿ ಅಷ್ಟೇ. ಇನ್ನು ನಾನು ಮತ್ತೆ ಮೊನ್ನೆ ಒಂದು ಸೋಫಾ ಮಾಡಿಸಿತ್ತು ನೋಡಿ ಅಮ್ಮ, ಅದಕ್ಕೆ ನಾನು ಇವತ್ತು ಪೈಂಟಿಂಗ್ ಕೊಟ್ಟೆ ರೆಡ್ ಕಲರ್. ಮತ್ತು ಅದು ವೈಟ್ ಇದ್ದಿತ್ತಾ, ಅದೊಂಥರ ಖಾಲಿ ಖಾಲಿ ಇದ್ದಿತ್ತು, ಅದನ್ನು ಒಂಥರ ಅಸಹ್ಯ ಕಾಣಿಸ್ತಿತ್ತು, ಅದಕ್ಕೋಸ್ಕರ ಪೈಂಟಿಂಗ್ ಕೊಟ್ಟೆ ಬೆಳಿಗ್ಗೆ. ಇಷ್ಟು ಕೆಲಸ ಆಯ್ತು, ನಾನು ನೆಲ ಒರೆಸಿ ಇವಾಗ ಪಾಯಸ ಮಾಡ್ತೀನಿ, ಇಲ್ಲಾಂದರೆ ಅಮ್ಮ ಕೂಗು ಹೊಯ್ಕೊಳ್ತಾಳೆ. ಬನ್ನಿ ಏನೇನು ಮಾಡಿದೆ ಅಂತ ನಿಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತು ಪಾಯಸ ಎಲ್ಲ ಮಾಡಿ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇನ್ನು ಬನ್ನಿ ಹೋಗುವ. ಹಾಗೆ ನಿಮ್ಮನೆಲ್ಲ ಹೊಸ್ತು ಮಾಡಿದ್ರಾ? ನಿಮ್ಮಲ್ಲಿ ಹೊಸ್ತಲ್ಲಿ ಎಷ್ಟು ಬಗೆ ಮಾಡಿದ್ರಿ, ಏನೆಲ್ಲ ಮಾಡಿದ್ರಿ ಅಂತ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ.
ಹಾಯ್ ಗುಂಡು, ಹಾಯ್ ಗುಂಡು, ಹಾಯ್. ಅಮ್ಮ ಕಟ್ಟಿದ್ದು ನೋಡಿ, ಇದು ಪಾಯಸಕ್ಕೆ ಮತ್ತು ಅಂಥದ್ದು ಸುಮಾರು ಕೆಲವೊಂದಕ್ಕೆಲ್ಲ ಕಟ್ಟುವಂಥದ್ದು. ನಿಮಗೂ ಗೊತ್ತುಂಟಾ ಅಂತ ಹೇಳಿ. ಈ ಕೆಲಸ ಎಲ್ಲ ಶೌರ್ಯ ದಡ್ಡನಾದ್ಮೇಲೆ ಅವನು ಮಾಡುವಂಥದ್ದು. ಹಾಯ್.
ಎಂತ? ಓ, ವಿಡಿಯೋ ಮಾಡ್ತಾ? ಗೊಂಡಿನಿಂದ ವಿಡಿಯೋ ಮಾಡ್ತೇನೆ ನೀನು. ಬೇಡ, ಅವ್ರು ಗಂಡಿನೆಲ್ಲ ವಿಡಿಯೋ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ಇವಾಗ ಜಸ್ಟ್ ಊಟ ಆಯ್ತು ನಂದು. ಗಂಟೆ 2:30 ಆಯಿತು. ನೋಡಿದ್ರಲ್ಲ, ನಮ್ಮ ಮನೇಲಿ ಹೊಸ್ತಿಗೆ ಏನಾದರೂ ಸ್ಪೆಷಲ್ ಮಾಡಿತ್ತಂತ. ಹಾಗೆ ತುಂಬ ದಿನ ಆಯ್ತು ಸೀರೆ ಉಟ್ಕೊಂಡು ರೀಲ್ಸ್ ಮಾಡಿದೆ. ಈ ಸೀರೆ ಅಮ್ಮಂದು. ರೀಲ್ಸ್ ಮಾಡಬೇಕಂತ ತುಂಬ ಆಸೆ ಇದ್ದಿತ್ತು ಈ ಸೀರೆಗೆ. ಹಾಗಾಗಿ ಒಂದೆರಡು ಮೂರು ರೀಲ್ಸ್ ಮಾಡಿದೆ. ಚೆಕ್ ಮಾಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಆಯಿತಾ. ಸೀರೆ ಒಂಥರ ತುಂಬ ಚೆನ್ನಾಗಿ ಉಂಟು, ಲೈಟ್ ವೆಯ್ಟಾಗಿ ತುಂಬ ಚೆನ್ನಾಗಿ ಉಂಟು. ಇಲ್ಲಿ ಈ ಕಡೆ ಚಂದ ಕಾಣಿಸುತ್ತಲ್ಲ.
ಹೇಗೆ ಕಾಣಿಸ್ತಾ ಇದೆ ಸೀರೆಯಲ್ಲಿ ಅಂತ ಹೇಳಿ ಆಯಿತಾ. ಲೈಟಾಗಿ ಒಂದು ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಐ ಶ್ಯಾಡೋ ಅಷ್ಟೇ. ಇವಾಗ ಗಂಟೆ 6 ಗಂಟೆ ಆಯಿತು ಸಂಜೆ. ಮಾಯಿ ಹೋದ್ರು ಅವ್ರ ಮನೆಗೆ. ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ, ಹೋದ್ರು. ಮತ್ತು ಇನ್ನು ಕತ್ತಲೆ ಆಗ್ತಾ ಬಂತಲ್ಲ, ಹಾಗೆ ಇಲ್ಲಿ ನಮ್ಮ ಮನೆಯಲ್ಲಿ ಅಲೋವೆರಾ ಉಂಟು, ಹಾಗಾಗಿ ಹಚ್ಚುವ ಅಂತ. ನನ್ನ ಸ್ಕಿನ್ನಿಗೆ ಅಲೋವೆರಾ ಸೂಟ್ ಆಗೋದಿಲ್ಲ. ನನಗೆ ಅಲೋವೆರಾ ಕ್ರೀಮು, ಅಲೋವೆರಾ ಸೋಪೆಲ್ಲ ಹಚ್ಚಿದ್ರು ಕೂಡ ಮುಖ ಒಂಥರ ಬ್ಲ್ಯಾಕ್ ಥರ ಆಗೋದು. ಹಾಗಾಗಿ ಅಲೋವೆರಾ ಎಲ್ಲ ಹೆಚ್ಚು ಹಚ್ಚಲಿಕ್ಕೆ ಹೋಗೋದಿಲ್ಲ ನಾನು. ಆದರೂ ಇವತ್ತು ಹಚ್ಚುವ ಅಂತ. ಅಲೋವೆರಾ ತುಂಬ ಜನಿಗೆ ಒಳ್ಳೆ ಆಗ್ತದೆ ರಿಸಲ್ಟ್ ಅಂತ ಕೇಳಿದ್ದೆ, ಆದರೆ ನನಗೆ ಹಚ್ಚರೆ ಆಗೋದಿಲ್ಲ. ಈಗ ಸುಮಾರು ಒಂದು ಇಲ್ಲೆಲ್ಲ ಇದಾಯ್ತು ನೋಡಿ, ಇಲ್ಲೇ ಇಲ್ಲೇ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ನಾಳೆ ತಪ್ಪಿದರೆ ನಾಡ್ದು ನಿಮ್ಗೆ ಒಂದು ಸರ್ಪ್ರೈಸ್ ತೋರಿಸ್ತೀನಿ, ಅದೇನಂತ ವೇಟ್ ಮಾಡ್ತಾ ಇರಿ ಆಯಿತಾ. ನಾಳೆ ವ್ಲಾಗ್ನಲ್ಲೂ ತೋರಿಸ್ಬೋದು, ಇಲ್ಲ ನಾಡಿದ್ದು ವ್ಲಾಗ್ನಲ್ಲೂ ತೋರಿಸ್ಬೋದು. ಒಂಥರ ಸ್ಕಿನ್ ಒಂಥರ ಗ್ಲಾಸಿ ಗ್ಲಾಸಿ ಐತಲ್ಲ. ಶೌರ್ಯ ಗುಂಡನ ಜೊತೆ ಆಟ ಆಡ್ತಾ ಇದ್ದ. ಶೌರ್ಯ ಏನು ಕೆಲಸ ಮಾಡಿಟ್ಟಿದ್ದ ನೋಡಿ, ಪಾತ್ರೆ ತೊಳು ಸೋಪೆಲ್ಲ ಹೆಂಗೆ ಒಂದು ಬಾಕ್ಸ್ ಸೋಪ್ ಫುಲ್ ಹಾಳು ಮಾಡಿಟ್ಟಿದ್ದ. ಅದು ಎಂತ ಅದೆಲ್ಲ ಮಾಡಿದ್ ನೀನು? ಒಂದು ಸೋಪ್ ಫುಲ್ ಹಾಳು ಮಾಡಿದ್ಯಲ್ಲ ನೀನು. ಹಾಗೆ ನನಗೆ ಸುಮಾರು ಟೈಮ್ ಆಯಿತು, ಇಲ್ಲೊಂದು ಸುಮಾರು ಅಂದರೆ ಒಂದು 5-6 ತಿಂಗಳೇ ಆಯ್ತು. ಮಿಡ್ಲು ಮಿಡ್ಲು ಸರಿ ಹತ್ತು, ಮಿಡ್ಲು ಮಿಡ್ಲು ಶುರು ಆತ್ತ. ಇದು ಬರುತ್ತೆ ನೋಡಿ, ಈ ಕಡೆ ಆ ಕಡೆ ಇರುತ್ತಲ್ಲ ಅಂತಂತ್ರ ತಾಳಂಗ್ಲ ಅಂತೀವಿ ನಾವು.
ತಾಳಂಗಲ ಅಂತ ಕರಿತೀವಿ ನಾವು, ನೀವೆಂತ ಕರಿತೀರ ಹೇಳಿ. ಅದು ನನಗೆ ಮುಂಚೆ ಸಣ್ಣ ಇದ್ದಾಗಲಿಂದನೂ ಸ್ವಲ್ಪ ದಪ್ಪ ದಪ್ಪ ಆಯ್ತು, ಆ ಕಡೆ ಈ ಕಡೆ ಎರಡು ಕಡೆನೂ ದಪ್ಪ ದಪ್ಪ. ಅದು ಒಂದೊಂದು ಸಲ ಈಗ ಒಂಥರ ನೋವು ಬಪ್ಪುದು, ಮತ್ತು ಗಂಟ್ಲು ಹಿಡ್ದರೊಟ್ಟಿಗೆ ಆಗ್ತದೆ. ಅದು ಕರಗ್ಲಿಕ್ಕೆ ಏನಾದರೂ ನಿಮ್ಗೆ ಗೊತ್ತಿದೆಯಾ ಅಂತ ಹೇಳಿ ಆಯಿತಾ. ಗೊತ್ತಿದ್ದರೆ ನನಗೆ ಪ್ಲೀಸ್ ರೆಮಿಡಿ ತಿಳಿಸಿ, ನಾನು ಟ್ರೈ ಮಾಡ್ತೆ. ಯಾಕಂದರೆ ನಂದು ಈ ಕಡೆ ಇರು ಮಗನೇ, ಈ ಕಡೆ ಬಲ ಸೈಡು ಜಾಸ್ತಿ ದಪ್ಪ ನಂಗೆ ಇಲ್ಲಿ ಒಳಗೆ. ಕಾಣಿಸ್ತಾ ಇದೆ ನಿಮಗೆ? ಅದು ಒಂಥರ ನೋವು ಒಂದೊಂದು ಸ್ವಲ್ಪ ಸ್ವಲ್ಪ. ಅದಕ್ಕೆ ನಿಮ್ಗೆ ಏನಾದ್ರು ರೆಮಿಡಿ ಗೊತ್ತಿದ್ದರೆ ಹೇಳಿ. ನಾನು ಒಂದು ಸಲ ಡಾಕ್ಟ್ರದಲ್ಲಿಗೆ ಹೀಗೆ ಗಂಟ್ಲು ಡಾಕ್ಟ್ರದಲ್ಲಿ ಹೋದಾಗ ಅವರು ಅದೇ ಏನಿಲ್ಲ, ಆಪ್ರೇಷನ್ ಮಾಡಿ ಕಟ್ ಮಾಡಿ ತೆಗಿಬೋದು ಅಂತ ಹೇಳಿದ್ರು ನನಗೆ. ಅದು ಆಪ್ರೇಷನ್ ಅಲ್ಲ ಅಂತ ಅಂದರೆ ಸ್ವಲ್ಪ ಭಯ ಅಲ್ವಾ, ಅದು ಹೆದರಿಕೆ. ಸೊ ನಿಮ್ಗೆ ಹಾಗೆ ಏನಾದರೂ ಕರ್ಗುದ ಏನಾದರೂ ಗೊತ್ತಿದ್ದರೆ ನನಗೆ ಪ್ಲೀಸ್ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್. ಪ್ಲೀಸ್ ರೆಮಿಡಿ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಯಪ್ಪ್ಯಾ, ಅದು ನನ್ನ ಫೋನಲ್ಲ, ಜಿಜ್ಜಜ್ಜಿ ಫೋನು.
Did you?
ಹಾಂ, ಜಿಜ್ಜಜ್ಜಿದು. ಹ್ಞೂ, ನನ್ನ ಫೋನ್ ಮೊದಲೇ ಒಡೆದಾಕಿದೆ, ಈಗ ಮತ್ತೆ ಫೋನ್ ಒಡೆದಾಕ್ಬೇಡ ಆಯಿತಾ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.